ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಅಂತ ಹೇಳಿ ಸದ್ಗುರು ಸಿದ್ಧಾರೂಢ ಅಪ್ಪನವರನ್ನು ಅದೆಷ್ಟು ಸುಂದರವಾಗಿ ಸ್ತುತಿಗೈದ್ರಂತ. ಸದ್ಗುರು ಸಿದ್ಧಾರೂಢರು ಸಾಕ್ಷಾತ್ ಪರಮೇಶ್ವರನ ಅವತಾರ. ಜಗತ್ತನ್ನು ಉದ್ಧರಿಸಬೇಕು, ಜಗತ್ತಿನೊಳಗೆ ಆವರಿಸಿದಂಥ ಅಜ್ಞಾನದ ಕತ್ತಲೆಯನ್ನು ತೊಲಗಿಸಬೇಕು. ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕೈಲಾಸವನ್ನು ತೊರೆದು ಸಾಕ್ಷಾತ್ ಪರಮೇಶ್ವರ ಭೂಮಿಗೆ ಇಳಿದ. ಸಿದ್ಧಾರೂಢ ನಾಮವನ್ನು ಧರಿಸಿ ಸಣ್ಣವರಿದ್ದಾಗಿಂದನೂ ಸಹಿತ ತಮ್ಮ ಲೀಲೆಗಳನ್ನು ತೋರಿಸ್ಕೋತ ಅನೇಕ ಪವಾಡಗಳನ್ನು ಮಾಡಿ ಗುರುಶೋಧನೆಯನ್ನು ಮಾಡಿ ಚತುರ್ವಿಧ ಸೇವೆಯನ್ನು ಸದ್ಗುರುನಾಥನಲ್ಲಿ ಸಲ್ಲಿಸಿ ತಮ್ಮ ಜ್ಞಾನವನ್ನು ಪ್ರದರ್ಶಿಸಿ ಸಿದ್ಧಾರೂಢರಾಗಿ ಲೋಕ ಸಂಚಾರವನ್ನು ಮಾಡಿ ಕಟ್ಟ ಕಡೆಗೆ ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಹುಬ್ಬಳ್ಳಿಗೆ ಬಂದು ನೆಲೆಸಿದ ಕೂಡಲೇ ಸಿದ್ಧಾರೂಢರು ಹೇಳ್ತಾರೆ ಏನಂದ್ರೆ, ಇಡೀ ಭರತ ಭೂಮಿಯನ್ನು ಸಂಚರಿಸಿದೆ, ಯಾವಾಗ ಹುಬ್ಬಳ್ಳಿಗೆ ಬಂದು ನೆಲೆ ನಿಂತೆ ನನಗೊಂದು ಅನುಭವ ಬಂತಪ್ಪ. ಏನಂದ್ರೆ, ತಲೆ ಮ್ಯಾಲ ಇದ್ದಂಥ ವಜ್ಜೆ ಕೆಳಗಿಟ್ಟಾಗ ಹೆಂಗಕ್ಕತ್ತು ಹಂಗೆ ಹುಬ್ಬಳ್ಳಿಗೆ ಬಂದಾಗ ನನಗೆ ಅನುಭವಕ್ಕೆ ಬಂತು. ಅದಕ್ಕಾಗಿ ತೊರವಿ ಹಕ್ಕಲಕ್ಕೆ ಬಂದು ಚಿದ್ಘನಾನಂದ ಮಹಾಸ್ವಾಮಿಯ ಒಂದು ಸಮಾಧಿ ಮಂದಿರದಲ್ಲಿ ನೆಲೆ ನಿಂತೆ ಅಂತ ಹೇಳ್ಕ್ಯಾರ ಸಿದ್ಧಾರೂಢರು ಒಂದು ಕಡೆ ಹೇಳಿದಾರೆ. ಹುಬ್ಬಳ್ಳಿ ಎಷ್ಟು ಪುಣ್ಯ ಮಾಡಿತ್ತು, ಆ ಪರಮಾತ್ಮ ಇಡೀ ದೇಶವನ್ನು ಸಂಚರಿಸಿ ಹುಬ್ಬಳ್ಳಿಗೆ ಬಂದು ನೆಲೆಸ್ಬೇಕಂದ್ರೆ. ತಿರುಕನಂತೆ ಕಂಡರು ಆತ ಮಹಾರಾಜಯೋಗಿ ಇದ್ದ, ಹರುಷದಿಂದಲೇ ಸರ್ವರನ್ನು ಸಮದೃಷ್ಟಿಲಿ ನೋಡಿದ್ದ, ಶರಣೆಂದು ಶಿಷ್ಯರು ಬಂದರೆ ಬೇಡಿದ್ದ ಕೊಡುತ್ತಿದ್ದ, ಕರುಣಾಮೂರ್ತಿ ಭಕ್ತರಿಗಾಗಿ ಹಲವು ರೂಪ ತೊಟ್ಟ ಅಂತ ಹೇಳ್ತಾರೆ. ಹುಬ್ಬಳ್ಳಿ ಒಳಗೆ ಗುರುಪಾದಯ್ಯನ ದನ ಕಾಯೋ ಹುಡುಗ ಮೂಕಿತ್ತು. ದನ ಕಾಯೋ ಹುಡುಗ ಸಿದ್ಧಾರೂಢರನ್ನು ನೋಡಿತು. ಸಿದ್ಧಾರೂಢರು ಆ ಹುಡುಗನ ಕರೆದ ತಲೆ ಮ್ಯಾಲ ವರದ ಹಸ್ತವನ್ನಿಟ್ಟು ಓಂ ನಮಃ ಶಿವಾಯ ಅನ್ನಪ್ಪ ಅಂತ ಹೇಳಿದರು. ಆ ಹುಡುಗ ಯಾವಾಗ ಓಂ ನಮಃ ಶಿವಾಯ ಅಂತೂ ಅದರ ಮಾತನ ಆರಂಭ ಆಗಿಬಿಟ್ಟಿತು. ಗುರುಪಾದಯ್ಯಗ ಆಶ್ಚರ್ಯ, ಹುಟ್ಟಿನಿಂದ ಮೂಕನಿದ್ದಂಥ ಈ ಬಾಲಕನನ್ನು ಮಾತನಾಡುವ ಹಂಗೆ ಮಾಡಿದ ಅಂದ್ರೆ ಅವ ಸಾಕ್ಷಾತ್ ಪರಮಾತ್ಮದಾನಂತ ತಿಳಿದು ಬಂದು ಸಿದ್ಧಾರೂಢರನ್ನ ನೋಡಿ ಅವರ ಪಾದಕ್ಕೆ ಎರಗಿ, ಸದ್ಗುರುನಾಥ ಧನ್ಯನಾದಿ ಅಂಥೇಳಿ ತಮ್ಮ ಮನೆಗೆ ಕರ್ಕೊಂಡು ಹೋದ ಗುರುಪಾದಯ್ಯ. ನನ್ನನ್ನು ಬಿಟ್ಟು ಬಿಡೋ, ನನ್ನನ್ನು ಬಂಧಿಸಬೇಡೋ ಅಂತ ಸಿದ್ಧಾರೂಢರು ಆ ಗುರುಪಾದಯ್ಯಗ ಅಂತಿದ್ರಂತವ್ರು. ಆವಾಗ ಗುರುಪಾದಯ್ಯ ಒತ್ತಾಯ ಮಾಡಿ ಅವರನ್ನು ಮನೆಗೆ ಕರ್ಕೊಂಡು ಹೋಗಿ ಅವ್ರನ್ನ ಸ್ನಾನ ಮಾಡಿಸಿ ಒಂದು ಕೋಲಿ ಒಳಗೆ ಅವ್ರನ್ನ ಕುಂಡ್ರಿಸಿ ಅದನ್ನು ಕೀಲಿ ಹಾಕ್ಕೊಂಡ. ಎಲ್ಲರೂ ಹಾದಿಗಿದ ನೀವು ಅಂಥೇಳಿ. ಹೆಂಡತಿಗೆ ಹೇಳ್ತಾನೆ ಗುರುಪಾದಯ್ಯ, ನಾ ಬರೋತನ ಆ ಒಳಗೆ ಇರಲಿ, ನಾ ಬಂದ ನಂತರನ ಅಡ್ಗೆ ಮಾಡಿ ಪ್ರಸಾದ ಮಾಡಿಸೋನು, ಸ್ವಲ್ಪ ಬ್ಯಾಳಿ ಬೆಲ್ಲ ತೊಗೊಂಡು ಬರ್ತೇನೆ ಅಂಥೇಳಿ ಕರ ಸಂತಿ ಹೋದ. ಸಂತಿ ಮಾಡ್ಕೊಂಡು ಬರಾಕತ್ತಾನ. ಸಂತ್ಯಾಗ ಹಿಂದೆ ಬಂದು ಯಾರೋ ಚಪ್ಪಡಿಸ್ರಂತ, ವಜ್ಜೆ ಆಕತ್ತು ನಿನಗೆ ಹಿಡ್ಕೋತಂತ ಅಂತೇಳಿ ಹೊಳ್ಳಿ ನೋಡೋ ಮಟ್ಟ ಸಿದ್ಧಾರೂಢರನ್ನ ಇದ್ದರು. ಮತ್ತು ಸಿದ್ಧಾರೂಢರನ್ನ ಹಿಡ್ಯಾಕೆ ಹೋದ. ಸಿದ್ಧಾರೂಢರ ಕೈಗೆ ಸಿಗದಂಗೆ ಓಡಿ ಹೋಗಿಬಿಟ್ರು. ಮನೆಗೆ ಬಂದು ಹೆಂಡತಿಗೆ ಕೇಳ್ತಾನ, ಬಾಗಲ ಯಾಕೆ ತೆಗೆದೆ ಅಂತೇಳಿ. ನಾ ಎಲ್ಲಿ ತೆಗಿಲಿ, ಚಾವಿ ಕಿಲಿ ಹಾಕಿ ಕೆರ್ ಚಾವಿ ನೀನೇ ಇಟ್ಕೊಂಡು ಹೋಗಿದ್ದೆ ಅಂದ್ಲಕ್ಕಿ. ಹೌದಂತ ತಿಳಿದ ಚಾವಿ ತೆಗೆದು ನೋಡೋ ಮಠ ಒಳಗೆ ಯಾರೂ ಇದ್ದಿದ್ದಿಲ್ಲ. ಗುರುಪಾದಯ್ಯಗನಿಸ್ತು, ಸಾಕ್ಷಾತ್ ಪರಮಾತ್ಮನಪ್ಪ ಇವನು ಅಂಥೇಳಿ ಸಂತೋಷಪಟ್ಟ ಪ್ರಸಾದವನ್ನು ಮಾಡಿಕೊಂಡ. ಮತ್ತು ಸಿದ್ಧಾರೂಢರು ಇರುವಂಥ ಚಿದ್ಘನಾನಂದ ಸ್ವಾಮಿ ಸಮಾಧಿಯಂತೆ ಹೋಗಿ ಅವರಿಗೆ ಪ್ರಸಾದವನ್ನು ಉಣಿಸಿ ಬಂದಿದ್ದ ಅಂತ ಹೇಳ್ಕಾರ ನಮಗೆ ಸಿದ್ಧಾರೂಢಪ್ಪನವರ ಚರಿತ್ರವನ್ನು ತೆಗೆದು ನೋಡಿದಾಗ ಗೊತ್ತಾಗತೈತಿ.
ಹಂಗೆ ಉಜ್ಜನ್ನವರು, ಭೀಮಣ್ಣನವರು, ಲಕ್ಷ್ಮವ್ವ ತಾಯಿ, ಹಂಗೆ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಹಂಗೆ ಎಲ್ಲರೂ ಸಿದ್ಧಾರೂಢರ ಜೋಡಿ ಸಂಪರ್ಕವನ್ನು ಬೆಳೆಸಾಕತ್ರು. ಸಿದ್ಧಾರೂಢರ ಮಹಿಮೆ ಎಲ್ಲರಿಗೂ ಗೊತ್ತಾಗಕತ್ತು. ಆವಾಗ ಅಲ್ಲೇ ಒಂದು ಸಣ್ಣದ ಜೋಪಡಿ ಹಾಕಿಕೊಟ್ರು. ಅಲ್ಲೇ ಕುಂತಕ್ಯಾರ ಸಿದ್ಧಾರೂಢರು ತತ್ವ ಬೋಧನೆಯನ್ನು ಮಾಡಕತ್ತರು. ಭಿಕ್ಷಾ ಬೇಡಿ ಬಂದಿದ್ದ ಭಿಕ್ಷಾನ್ನವನ್ನು ಎಲ್ಲರಿಗೂ ಪ್ರಸಾದವಂತ ಹೇಳ್ಕಾರ ಉಣಸಾಕತ್ರು. ಹಂಗೆ ಸಿದ್ಧಾರೂಢರ ಮಹಿಮೆ ಬೆಳ್ಕೋತ ಬೆಳ್ಕೋತ ಈಗೇನು ಸಿದ್ಧಾರೂಢರ ಮಠ ಐತದು ಸಂಪೂರ್ಣವಾಗಿ ನಿರ್ಮಾಣ ಆತು. ಒಬ್ಬೊಬ್ಬ ಭಕ್ತರು ಒಂದೊಂದು ಸೇವೆಯನ್ನು ಬಹಳ ಭಕ್ತಿ ಮುಟ್ಟಿ ಸಿದ್ಧಾರೂಢರದ್ದು ಮಾಡ್ತಿದ್ರು. ಎಷ್ಟು ಪ್ರೀತಿ ಇದ್ದರು ಹುಬ್ಬಳ್ಳಿ ಭಕ್ತರು ಸಿದ್ಧಾರೂಢರ ಮೇಲಂದ್ರೆ, ಕೆಲವು ಜನ ಸಿದ್ಧಾರೂಢರನ್ನು ತಮ್ಮ ಪ್ರಾಣವನ್ನಾಗಿ ಮಾಡ್ಕೊಂಡು ಬಿಟ್ಟಿದ್ರು. ಅದರೊಳಗೆ ವಿಶೇಷವಾಗಿ ಕಾತರ್ಕಿ ವಿರೂಪಾಕ್ಷಪ್ಪ ಅಂತ ಹೇಳ್ಕಾರ ಭಾಳ ಭಕ್ತಿ ಮಾಡ್ತಿದ್ರು ಅವರು ಸಿದ್ಧಾರೂಢರ ಮೇಲೆ. ಈ ಕಾತರ್ಕಿ ವಿರೂಪಾಕ್ಷಪ್ಪನವರು ಇಲ್ಲಿ ಹೇಳ್ತಾರೆ, ಸಿದ್ಧ ಸದ್ಗುರು ಪಾದ ನಂಬಿದ ಸಿದ್ಧ ಶಿಷ್ಯರು ಭಕ್ತಗಣಗಳು ಮುದ್ದಿನಿಂದಲೇ ಸೇವೆಗೈಯುತ ಧನ್ಯರಾಗಿಹರು ಅಂತ ಹೇಳ್ತಾರೆ. ಸಿದ್ಧ ಸದ್ಗುರುವಿನ ಪಾದವನ್ನು ನಂಬಿದಂತಹ ಶಿಷ್ಯರು, ಎಂಥ ಶಿಷ್ಯರಂದ್ರೆ ಸಿದ್ಧ ಶಿಷ್ಯರು, ಭಕ್ತಗಣಗಳು ಮುದ್ದಿನಿಂದಲೇ ಅಂತ ಹೇಳ್ತಾರೆ. ಮುದ್ದಿನಿಂದಲೇ ಸೇವೆಗೈಯುತ ಧನ್ಯರಾಗಿಹರು ಅಂತ ಹೇಳ್ತಾರೆ. ಆ ಸದ್ಗುರುನಾಥನ ಸೇವೆಯನ್ನು ವಿಶೇಷವಾಗಿ ಮಾಡಿ ಧನ್ಯತಾ ಭಾವವನ್ನು ವ್ಯಕ್ತಪಡಿಸಿದರು. ವಿರೂಪಾಕ್ಷಪ್ಪನವರು ಬಹಳ ಭಕ್ತಿ. ಕಾರ್ತೀಕ ಮಾಸದ ಸೋಮವಾರ ಮತ್ತು ಆಷಾಢ ಮಾಸದ ಸೋಮವಾರ ತಮ್ಮ ಮನೆಯೊಳಗೆ ಒಂದು ರಟ್ಟಿನಿಂದ ಮಂಟಪವನ್ನು ತಯಾರು ಮಾಡಿ ಅದಕ್ಕೆ ಬಣ್ಣದ ಕಾಗದವನ್ನು ಅಂಟಿಸಿ ಅದರೊಳಗೆ ಮಾಡುಗಳನ್ನು ಮಾಡಿ ಅದರೊಳಗೆ ದೀಪ ಹಚ್ಚಿ ನಡಕ ಸಿದ್ಧಾರೂಢರನ್ನು ಕುಂದರ್ಸಿ ಮಹಾಮಂಗಳಾರತಿ ಪೂಜೆಯನ್ನು ಮಾಡ್ತಿದ್ರು ಕಾತರ್ಕಿ ವಿರೂಪಾಕ್ಷಪ್ಪನವರು. ಮುಂದೆ ಭಕ್ತ ಜನ ಹೆಚ್ಚಾತಂತ ಹೇಳಿ ತಿಳ್ಕೊಂಡು ತಮ್ಮ ಮನೆಯೊಳಗೆ ಏನು ಮಾಡ್ತಿದ್ರು ಅದನ್ನು ಸಿದ್ಧಾರೂಢರ ಮಠದ ಪಕ್ಕದೊಳಗಿರುವಂಥ ಸಮಾಧಿ ಮಂದಿರದ ಬಾಜು ಇರುವಂಥ ಕುಲ್ಲಾಜಾಗಿ ಒಳಗೆ ಆ ಒಂದು ಸುಂದರವಾದಂಥ ಮಂಟಪವನ್ನು ಮಾಡಿ ಅದರೊಳಗೆ ಸಿದ್ಧಾರೂಢರ ದಿವ್ಯ ಸಾನ್ನಿಧ್ಯವನ್ನು ಅದರೊಳಗೆ ಸ್ಥಾಪನೆ ಮಾಡಿ ಅವರನ್ನು ಸಿದ್ಧಾರೂಢರನ್ನು ಕುಂಡ್ರಿಸಿ ಮಹಾಮಂಗಳಾರತಿಯನ್ನು ಮಾಡಿ ಧನ್ಯನಾಗುತ್ತಿದ್ದ. ಅದು ಯಾವಾಗಪ್ಪ ಅಂದ್ರೆ ಕಾರ್ತೀಕ ಮಾಸ ಮತ್ತು ಆಷಾಢ ಮಾಸದ ಒಂದೊಂದು ಸೋಮವಾರ ಮಾಡ್ತಿದ್ರು ಅವರು. ಒಂದು ಸಾರಿ ಏನಾಯ್ತು, ಕಾರ್ತೀಕ ಮಾಸನೊಳಗೆ ಯಥಾ ಪ್ರಕಾರವಾಗಿ ಸುಂದರವಾದಂಥ ಮಂಟಪವನ್ನು ತಯಾರು ಮಾಡಿ ಅದರೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಮಾಡದೊಳಗೆ ದೀಪಗಳನ್ನು ಹಚ್ಚಿ ಮಹಾಪೂಜಾ ಮುಗಿಸಿ ಸಿದ್ಧಾರೂಢರನ್ನ ಮಠಕ್ಕೆ ಕರ್ಕೊಂಡು ಬಂದಾರ. ಆ ಕಡೆ ಗಾಳಿಗೆ ಏನೋ ಹೆಚ್ಚು ಕಡಿಮೆ ಆಗಿ ದೀಪ ಹತ್ತಿ ಆ ಕಾತರ್ಕಿ ವಿರೂಪಾಕ್ಷಪ್ಪನವರು ತಯಾರು ಮಾಡಿದಂಥ ಮಂಟಪ ಸುಟ್ಟು ಹೋಗಿಬಿಡ್ತ್ರಿ. ಅಷ್ಟನ್ಗುಡ್ದ ಕಾತರ್ಕಿ ವಿರೂಪಾಕ್ಷಪ್ಪನವರಿಗೆ ಇದ್ದಂಥ ಭಕ್ತರಿಗೆ ಏನೋ ಇದು ಅಪಶಕುನ ಅಂತ ಹೇಳ್ಕಾರ ಹಳಾಳೆ ಆಗಕತ್ತು. ಕಾತರ್ಕಿ ವಿರೂಪಾಕ್ಷಪ್ಪ ಸಿದ್ಧಾರೂಢರ ಕಾಲು ಹಿಡಿದು ಅಳಾಕತ್ತ. ಸಿದ್ಧಾರೂಢರು ಕೇಳ್ತಾರೆ, ವಿರೂಪಾಕ್ಷಪ್ಪ ಏನಾತು ನಿನಗಂತೇಳಿ. ಯಪ್ಪ, ನಿಮ್ಮನ್ನು ಪೂಜೆ ಮಾಡೋಕೆ ಕುಂಡ್ರಿಸಿದಂಥ ಮಂಟಪ ಸುಟ್ಟು ಹೋತ್ರಿ ಅಂತ ಅಂದರು. ಸಿದ್ಧಾರೂಢರು ಹೇಳ್ತಾರ, ವಿರೂಪಾಕ್ಷಪ್ಪ ಹೆದರಬೇಡ, ಅದು ಅಪಶಕುನ ಅಲ್ಲೋ ಶುಭ ಶಕುನ. ಅದು ಸುಟ್ಟಾಗ ಬೆಳಕು ಬಿದ್ದೈತಿ ಅಂದಮ್ಯಾಲ ನೀ ಏನು ಆ ಮಂಟಪವನ್ನು ಇಟ್ಟು ನನ್ನನ್ನು ಪೂಜೆಗೊಳಿಸಿದ್ದಿ, ಅದ ಸ್ಥಳದೊಳಗೆ ಒಂದು ಭವ್ಯವಾದಂಥ ಮಂಟಪ ರಚನೆ ಆಗತೈತಿ. ಅದಕ್ಕೆ ಕೈಲಾಸ ಮಂಟಪ ಅಂತ ಹೇಳ್ಕಾರ ಹೆಸರು ಬೀಳ್ತೈತಿ, ಜಗತ್ ಪ್ರಸಿದ್ಧವಾಗತೈತಿ, ಬೇಡಿದಿಷ್ಟಾರ್ಥಗಳನ್ನು ಪೂರೈಸುವಂತಹ ಪುಣ್ಯಕ್ಷೇತ್ರವಾಗತೈತೋ ವಿರೂಪಾಕ್ಷಪ್ಪ ಅಂಥೇಳಿ ಸಿದ್ಧಾರೂಢರ ಆಶೀರ್ವಾದ ಮಾಡಿದರು. ಭಕ್ತರೇ, ಯಾರೂ ಚಿಂತಿಸಬಾರದು, ಮಂಟಪ ಸುಟ್ಟಿರುವುದು ಇದೊಂದು ಒಳ್ಳೆಯ ಚಿಹ್ನೆ. ಸ್ವಲ್ಪ ದಿನದ ನಂತರ ಈಗ ಈ ಮಂಟಪ ಇರುವಂತಹ ಸ್ಥಳದೊಳಗೆ ಭವ್ಯವಾದಂಥ ಮಂಟಪ ನಿರ್ಮಾಣ ಆಗತೈತಿ ಅಂಥೇಳಿ ಸಿದ್ಧಾರೂಢಪ್ಪಗಳು ಅಭಯವನ್ನು ನೀಡಿದರು. ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ ಯಾರಿಗೂ ಭಯ ಹುಟ್ಟಿಸ್ತಿರ್ಕಿಲ್ಲ ಅವ್ರು. ಬೇಕಾದಾದ್ರೂ ಸಹಿತ ಧೈರ್ಯಗುಂದಬೇಡ್ರಿ, ನಿಮಗೆ ಅಪಶಕುನ ಅಂತ ಅನಿಸ್ತಪ್ಪ ಅಂದ್ರೆ ಅದನ್ನು ಶುಭ ಶಕುನ ಅಂತ ಹೇಳಿ ತಿಳ್ಕೊಂಡು ಜೀವನವನ್ನು ಸಾಗಿಸ್ರಿ ಅಂತ ಹೇಳಿಕಾರ ಬುದ್ಧಿ ಮಾತನ್ನು ಹೇಳ್ತಿದ್ರು. ಆವಾಗಿನಿಂದ ವಿರೂಪಾಕ್ಷಪ್ಪನವರೊಂದು ಸಂಕಲ್ಪ ಮಾಡಿದರು, ಇನ್ನು ಮುಂದೆ ಪ್ರತಿ ಸೋಮವಾರನೂ ಸಹಿತ ಅಪ್ಪನವರನ್ನು ನಾ ವಿಶೇಷವಾಗಿ ಪೂಜೆ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡಿದರು. ಅವತ್ತಿನಿಂದ ಆರಂಭ ಆತು ಸೋಮವಾರದ ಪೂಜೆ. ಸ್ವಲ್ಪ ದಿವಸನೊಳಗೆ ಸಿದ್ಧಾರೂಢ ಅಪ್ಪಗಳು ನುಡಿದಂತಹ ಭವಿಷ್ಯವಾಣಿ ಸತ್ಯವಾಯಿತು.
ವಿಶೇಷವಾಗಿ ಮುಂಬೈ ಭಕ್ತರ ಒಂದು ಮುತುವರ್ಜಿಯ ಮೇರೆಗೆ ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪನವರು ಒಂದು ಅಮರ ಶಿಲ್ಪಿಯಾಗಿ ನಿಂತು ಭವ್ಯವಾದಂಥ ಕೈಲಾಸ ಮಂಟಪವನ್ನು ಏನು ಕಾತರಕಿ ವಿರೂಪಾಕ್ಷಪ್ಪನವರು ಮಾಡಿದಂಥ ಮಂಟಪ ಸುಟ್ಟಿತ್ತು ಅದೇ ಜಾಗದೊಳಗನ ತಯಾರು ಮಾಡಿದ್ರು ನೋಡ್ರಿ. ಕಾತರಕಿ ವಿರೂಪಾಕ್ಷಪ್ಪನ ಕಣ್ಣೊಳಗೆ ನೀರು ಹೊಂಟೈತಿ. ನಮ್ಮಪ್ಪ ಎಷ್ಟು ದಯಾಮಯಿ ಇದಾನ, ಎಷ್ಟು ಕರುಣಾಕರನಿದ್ದಾನ. ಕಾತರಕಿ ವಿರೂಪಾಕ್ಷಪ್ಪಗೆ ಹೇಳ್ತಾರೆ ಸಿದ್ಧಾರೂಢರು, ಏ ವಿರೂಪಾಕ್ಷಪ್ಪ, ಈಗ ನಿನಗೆ ಸಮಾಧಾನ ಆತೇನೋ ಯಪ್ಪ, ಕೈಲಾಸವನ್ನು ನೋಡಿ ಪರಮಾತ್ಮನನ್ನು ಕಂಡ ಮೇಲೆ ಸಮಾಧಾನ ಆಗದೆ ಬಿಡತೈತೇನ ಅಂತ ಅಂದ ಕಾತರಕಿ ವಿರೂಪಾಕ್ಷಪ್ಪ. ನಿನ್ನ ಕುಲಕೋಟಿಗಳು ಉದ್ಧಾರ ಆಗ್ತಾವು, ನಿನ್ನ ಮೇಲೆ ಯಾವಾಗಲೂ ನನ್ನ ಕೃಪಾಶೀರ್ವಾದ ಇರ್ತೈತಪ್ಪ ಅಂತ ಹೇಳಿಕಾರ ಸಿದ್ಧಾರೂಢರು ಕಾತರಕಿ ವಿರೂಪಾಕ್ಷಪ್ಪನವರನ್ನು ಆಶೀರ್ವಾದ ಮಾಡಿಬಿಟ್ರು. ಆವಾಗಿನಿಂದ ಪ್ರತಿ ಸೋಮವಾರನೂ ಸಹಿತ ಕೈಲಾಸ ಮಂಟಪದೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಮಹಾಪೂಜೆಯನ್ನು ನೆರವೇರಿಸ್ತಿದ್ರು. ಕೈಲಾಸ ಮಂಟಪ ಆವಾಗ ಕರೆಂಟ್ ಅದು ಇದ್ದಿದ್ದಿಲ್ಲರಿ. ಹಂಗಂದ್ರೆ ಎತ್ತರನ ಜಾಗ, ಅಲ್ಲಿ ವಿಶೇಷವಾದಂಥ ಬೆಳಕು ಹೆಂಗೆ ಮಾಡ್ಬೇಕಂತೇಳಿ ತಿಳ್ಕೊಂಡು ವಿಚಾರ ಮಾಡಿದಾಗ ಒಂದು ದೊಡ್ಡ ಕನ್ನಡಿ, ಆ ಕನ್ನಡಿಯನ್ನು ತಲೆ ಮೇಲೆ ಹೆತ್ತು ಹೊತ್ಕೊಂಡು ನಿಲ್ಲೋದು, ಆ ಕನ್ನಡಿಗೆ ಒಂದು ಟಾರ್ಚ್ ಬಿಡಿದ್ರಿ. ಆವಾಗ ದೀಪದ ಟೈಪ್ ಅದನ್ನು ಪ್ರಕಾಶಮಾನವಾಗಿ ಆ ಕನ್ನಡಿ ಮೇಲೆ ಬಿಡೋದು. ಅದು ಏನು ಮಾಡ್ತಿತ್ತಪ್ಪ ಅಂದ್ರೆ ಪ್ರತಿಬಿಂಬ ರಿಫ್ಲೆಕ್ಷನ್ ಹೋಗಿ ಏನಕ್ಕಿತ್ತಂದ್ರೆ ಕೈಲಾಸ ಮಂಟಪದೊಳಗೆ ತುಂಬ ಬೆಳಕು ಹರಡ್ತಿತ್ತದು. ಬತ್ತಿ ಗ್ಯಾಸ್ ಹಿಡ್ಕೊಳ್ಳೋದು, ಕಂದೀಲುಗಳನ್ನು ಹಚ್ಚೋದು, ಜೂಮರ್ದೊಳಗೆ ದೀಪವನ್ನು ಹಚ್ಚಿಡೋದು, ಇದೆಲ್ಲ ಮಾಡ್ತಿದ್ರು. ಆ ಒಂದು ಕನ್ನಡಿಯನ್ನು ತಲೆ ಮೇಲೆ ಹೊತ್ತು ನಿಲ್ಲುವಂಥ ಸೇವೆಯನ್ನು ಗುರುನಾಥಾರೂಢರ ತಂದೆಯವರಾದಂತಹ ಉಜ್ಜನ್ನವರು ಸಿದ್ದಪ್ಪನವರ ಮಾಡ್ತಿದ್ರಂತ. ಪ್ರತಿ ಸೋಮವಾರನೂ ಸಹಿತ ತಾವ ಆ ಒಂದು ಕನ್ನಡಿಯನ್ನು ಹೊತ್ತು ನಿಲ್ಲವರು. ಒಂದು ದಿವಸ ಏನಾತೋ ಏನೋ, ಮ್ಯಾಲ ಕಟ್ಟಿದಂಥ ಕಾಜಿನ ಜೂಮರದ ಒಂದು ಬಿಡಿ ಭಾಗ ಬಿಚ್ಚಿ ಆ ಉಜ್ಜನ್ನವರು ಸಿದ್ದಪ್ಪನವ್ರ ತಲೆ ಮೇಲೆ ಬಿತ್ತು. ತಲೆ ಮೇಲೆ ಕೊಡ್ಲಿಲೆ ಕಚ್ಚ ಹಾಕಿದಂಗಾಗಿ ರಕ್ತ ಚಿಮ್ಮಾಕತ್ತು. ಕೈಲಾಸ ಮಂಟಪದ ಮೇಲೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಒಳಗೆ ಪಡದೆ ಬಿಟ್ಟಾರ, ಹೊರಗೆ ಇದಾಗೈತಿ.
ಉಜ್ಜನ್ನವರು ಸಿದ್ದಪ್ಪನವರು ಹೇಳ್ತಾರೆ, ಬೇಕಾದಾದರೂ ನಾನು ಅದನ್ನು ಹತ್ ಇದನ್ನು ಮಾಡ್ಬೇಕಂತೇಳಿ ಅಲ್ಲೇ ಇದ್ದಂತಹ ವಿಭೂತಿಯನ್ನು ಕುಟ್ಟಿ ಪುಡಿ ಮಾಡಿ ವಿಭೂತಿಯನ್ನೆಲ್ಲ ಗಾಯದೊಳಗೆ ತುಂಬಿ ಬಿಗದ ತಮ್ಮ ಒಂದು ವಸ್ತ್ರದಿಂದ ತಲೆಯನ್ನು ಕಟ್ಟಿಕೊಂಡು ಮತ್ತು ಹೊಳ್ಳಿ ನನ್ನ ಸೇವಾ ತಪ್ಪಬಾರ್ದಂಥೇಳಿ ಆ ಒಂದು ದೊಡ್ಡ ಕನ್ನಡಿಯನ್ನು ತಮ್ಮ ತಲೆ ಮೇಲೆ ಹೊತ್ತುಕೊಂಡು ನಿಂತರು ಗುರುನಾಥಾರೂಢರ ತಂದೆಯವರು. ಮಹಾಮಂಗಳಾರತಿ ನಡೆದೈತಿ. ಸಿದ್ಧಾರೂಢರ ಕರುಣಾದೃಷ್ಟಿ ಎಲ್ಲಿ ಬಿತ್ತಪ್ಪ ಅಂತಂದ್ರೆ ತಲೆಗೆ ಗಾಯ ಆಗಿದ್ರೂ ಸಹಿತ ಆ ಕಡೆ ಲಕ್ಷ್ಯ ಕೊಡಲಾರ್ದ ತನ್ನ ಸೇವೆಯನ್ನು ಮಾಡುತ್ತಿರುವಂಥ ಸಿದ್ದಪ್ಪನವರ ಮೇಲೆ ಬಿತ್ತು ಸಿದ್ಧಾರೂಢರ ಕರುಣಾದೃಷ್ಟಿ. ಮಂಗಳಾರತಿ ಮುಗಿಯೋದಷ್ಟ ತಡ ಕೆಳಗಿಳದ ಓಡಿ ಬರ್ತಾರೆ ಸಿದ್ಧಾರೂಢರು. ಸಿದ್ದಪ್ಪ ಏನು ಮಾಡಿದೋ, ಅಷ್ಟು ಗಾಯ ಆಗ್ಯದ, ಹೋಗಿ ಉಪಚಾರ ಮಾಡಿಸ್ಕೊಳ್ಳೋದು ಬಿಟ್ಟ ಮತ್ತು ಇಷ್ಟೊಂದು ಭಾರವಾದಂಥ ಕನ್ನಡಿಯನ್ನು ಹೊತ್ತು ನಿಂತೆಲ್ಲೋ ಅಂದ್ರಂತ. ಸಿದ್ದಪ್ಪನವರು ಹೇಳ್ತಾರೆ, ಯಪ್ಪ ಉಪಚಾರ ಮಾಡಿಸಿಕೊಳ್ಳೋದು ಮತ್ತೆ ಸಿಗಬಹುದು, ಆದರೆ ಗುರು ಸೇವಾ ಮತ್ತೆ ಸಿಗುವುದಿಲ್ಲ. ಅದಕ್ಕೆ ನಿನ್ನ ಸೇವೆಯಿಂದ ವಂಚಿತನಾಗಬಾರ್ದಂತೇಳಿ ಹಿಂಗೆ ಮಾಡಿದೆ ಅಂದರು ಸಿದ್ಧಾರೂಢರು. ಸಿದ್ದಪ್ಪನ ತಲೆ ವಿಭೂತಿ ಹಚ್ಚಿ ಆಶೀರ್ವದಿಸಿ ವೈದ್ಯರ ಕಡೆಯಿಂದ ಉಪಚಾರ ಮಾಡಿಸಿ ಅವರನ್ನು ಮಲ್ಕೊಳ್ಳಿಕ್ಕೆ ಹಚ್ತಾರೆ. ಬೆಳಗಾಗೋ ಮಠ ಅಂದ್ರೆ ನೂರಕ್ಕೆ ತೊಂಬತ್ತರಷ್ಟು ಅವರ ನೋವೆಲ್ಲ ಕಡಿಮೆಯಾಗಿ ಹೋಗಿತ್ತು ಸಿದ್ಧಾರೂಢರ ಒಂದು ಕರುಣೆಯಿಂದ. ಸಿದ್ಧಾರೂಢ ಪೋಳು ಕೈಲಾಸ ಮಂಟಪ ಪೂಜೆ ಮುಗಿದ ನಂತರ ಯಾರನ್ನ ಕರುಣಾದೃಷ್ಟಿಯಿಂದ ನೋಡ್ತಾರೋ ಅವ್ರದ್ದು ಕುಲಕೋಟಿಗಳ ಉದ್ಧಾರ ಆಕ್ಕವು ಅಂತ ಹೇಳ್ಕಾರ ಸುದ್ದಿ ಹಬ್ಬಿತ್ತು. ಸಾವಿರಾರು ಜನ ಬಂದ ಕೈಲಾಸ ಮಂಟಪದ ಪೂಜೆಗೆ ಜಮಾಯಿಸ್ತಿದ್ರು. ಎಲ್ಲರೂ ಕೈ ಮುಕ್ಕೊಂಡು ಮ್ಯಾಲೆ ನೋಡ್ತಿದ್ರು, ನನ್ನನ್ನು ನೋಡಬಹುದು, ನನ್ನನ್ನು ನೋಡಬಹುದು ಅಂತ ಹೇಳ್ಕಾರ. ಒಂದು ಸಾರಿ ಒಬ್ಬ ದೊಡ್ಡ ಮಹಾರಾಜರು ಸಿದ್ಧಾರೂಢರಿಗೆ ಹೇಳಿ ಕಳಿಸಿರ್ತಾರ, ಏನು ತೊಗೊಂಡು ಬರ್ಬೇಕು ಕೇಳಂತ ಹೇಳ್ಕಾರ. ಆವಾಗ ಸಿದ್ಧಾರೂಢರು ಒಂದು ಮಾತು ಹೇಳಿರ್ತಾರ, ಕುಬೇರ ನನ್ನ ಕಾಸಾ ದೋಸ್ತ, ನವಕೋಟಿ ಜಾಗೀರು ನಮ್ಮ ಜೋಳಿಗೆ ಒಳಗೆ ಬಿದ್ದಾವ, ಕಾಮಧೇನು ನಮ್ಮ ಮಠದ ಆಕಳ ಕರಾಗಿ ಹುಟ್ಟೈತಿ, ಕಲ್ಪವೃಕ್ಷ ನಮ್ಮ ಮಠದ ಬೇಲ್ಯಾಗ ಕಂಟ್ಯಾಗಿ ಬೆಳೆದೈತಿ, ನಿಮ್ಮ ರಾಜರಿಗೆ ತೊಗೊಂಡು ಬರ್ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ನಯ, ಒಂದು ಸ್ವಲ್ಪ ವಿನಯವನ್ನು ತೊಗೊಂಡು ಬಾಪ ಅಂತಷ್ಟೇ ಹೇಳಿದ್ರಂತ ನೋಡ್ರಿ ಸಿದ್ಧಾರೂಢರು. ಆವಾಗ ಸೊಂಡೂರಿನ ಮಹಾರಾಜರು ಚೀಲಗಂಟ್ಲೆ ಬಂಗಾರ ಬೆಳ್ಳಿಯ ದುಡ್ಡುಗಳನ್ನು ತಂದು ಕೈಲಾಸ ಮಂಟಪದೊಳಗೆ ಸುರುವಿದ್ರು. ಕೈಲಾಸ ಮಂಟಪದ ಮಹಾಪೂಜೆ ಆದ ನಂತರ ಸಿದ್ಧಾರೂಢರು ಕಾರವಾರ ರಸ್ತೆ ಕಡೆ ನೋಡ್ತಿದ್ರು. ಯಾರನ್ನ ನೋಡಾಕತ್ತಿದ್ರಂದ್ರೆ ಬರೀ ಒಂದು ರೂಪಾಯಿ ತೊಗೊಂಡು ಬರ್ತಿರುವಂತಹ ಸಿರುಂದದ ಒಬ್ಬ ಬಡ ಮುದುಕಿ ಕಡೆ ಅವರದ ಲಕ್ಷ್ಯ ಇತ್ತು. ಆ ಅಜ್ಜಿ ಬಂದ ಕೂಡಲೇ, ಯವ್ವ ಯಾಕೆ ಬೇ ನಡ್ಕೊಂತ ಬಂದಿ ಅಂತ ಕೇಳಿದರು. ಯಪ್ಪ ದುಡ್ಡು ಇದ್ದಿದ್ದಿಲ್ಲ ಅಂದ್ಲು. ಆಕಿನ ಹಂತೆ ಕುಂಡ್ರಿಸ್ಕೋತಾರ. ಸೀರೆ ಚುಂಗುನೊಳಗೆ ಕಟ್ಟಿದಂಥ ಒಂದು ದುಡ್ಡನ್ನು ಕೊಟ್ಟ. ದುಡ್ಡು ಐತಲ್ ಬೇ, ದುಡ್ಡಿಲ್ಲಯಪ್ಪ, ಬಸ್ಸಿಗೆ ನಾ ಗಾಡಿ ಗಾಡಿಗೆ ಬಂದಿದ್ನಂದ್ರೆ ನಿನ್ನ ಹಂತೆಗೆ ನನಗೆ ನಿನ್ನಗೆ ಕಾಣಿಕೆ ಕೊಡಾಕ ಉಳಿತಿರ್ಕಿಲ್ಲ, ಅದಕ್ಕೆ ತಂದಿನಿ ಅಂದ್ಲಕ್ಕೆ. ಸಾವಿರಾರು ಬಂಗಾರದ ವರಾಹಗಳನ್ನು ಸುರಿಸಿದವ್ರ ಕಡೆ ಲಕ್ಷ ಇಲ್ಲ. ಕೇವಲ ಒಂದು ದುಡ್ಡು ಹಿಡ್ಕೊಂಡು ಬಂದಂಥ ಲಕ್ಷ ಲಕ್ಷ ಕಾಣಿಕೆಯ ತಂದವರ ಕಣ್ಣೆತ್ತಿಯೂ ನೋಡಲಿ ಇಲ್ಲ. ಸಿರುಂದಗ ಗ್ರಾಮದ ಬಡವಿಯ ಭಕ್ತಿಯ ದುಡ್ಡಿಗೆ ಕೈ ಚಾಚಿದೆಯಲ್ಲ ಅಂತ ಹೇಳಿಕಾರ ಭಾಳ ಚಂದ ಹೇಳ್ಯಾರ. ಆ ಮುದುಕಿ ಇಚ್ಛಾ ಪ್ರಕಾರ ಹೇಳ್ತತಿ ಮುದುಕಿ ಏನಂದ್ರೆ, ಈ ಒಂದು ದುಡ್ಡು ಉಪಯೋಗ ಮಾಡ್ಕೊಂಡು ಇಡೀ ಜಾತ್ರೆ ಮಂದಿಗೆ ಪ್ರಸಾದ ಆಗ್ಬೇಕು ಹಂಗೆ ವ್ಯವಸ್ಥೆ ಮಾಡಂದ್ಲು. ಮುಂಜಾನಿಂದ ಸಂಜೆ ಮಠ ಕುಂತ್ರೂ ಸಹಿತ ಹತ್ತು ಕೊತ್ತಂಬರಿ ಶೂರ್ ಮಾದಾಟ ಆಗಿರ್ಕಿಲ್ಲ ಒಂದು ಮುದುಕಿದು. ಮಂಟೂರು ರಾಚಪ್ಪನ ಕೈಯಾಗ ದುಡ್ಡು ಕೊಟ್ಟು ಹತ್ತು ಕೊತ್ತಂಬರಿ ಶೂಡ್ ತರಿಸಿ ಒಂದೊಂದು ಕೊತ್ತಂಬರಿ ಶೂಡನ್ನು ಸಣ್ಣಗೆ ಅರಿದು ಹತ್ತು ಸಾರಿನ ಕೊಳಗದೊಳಗೆ ಹಾಕಿದ್ರಂತ ಸಿರುಂದದ ಮುದುಕಿಗೆ ಹೇಳ್ತಾರ, ಯವ್ವ ಕೊತ್ತಂಬರಿ ಪ್ರಸಾದ ಎಲ್ಲರಿಗೂ ಮುಟ್ಟಿತು, ನಿನ್ನ ದುಡ್ಡು ಎಲ್ಲರಿಗೂ ಹಂಚಿ ಹೋತು ಅಂತ ಹೇಳಿದ್ರಂತ. ಹಿಂಗೆ ಕೈಲಾಸ ಮಂಟಪ ಅಂದ್ರೆ ಸಾಮಾನ್ಯ ಅಲ್ಲ, ಅದು ಕೈಲಾಸನ ಐತಿ. ಅಲ್ಲಿ ಅನೇಕ ಲೀಲೆಗಳು ನಡೆದಾವು ಕೈಲಾಸ ಮಂಟಪದೊಳಗೆ. ಕೈಲಾಸ ಮಂಟಪ ಪ್ರತ್ಯಕ್ಷ ಕೈಲಾಸವಾಗಿ ನಿಂತೈತಿ. ಕೈಲಾಸ ಮಂಟಪ ಕಟ್ಟಿದ ಕಾಳನ ಮರಣ ತಪ್ಪಿಸಿದ ಮಹಾಯೋಗಿ ಅಂತ ಹೇಳ್ತಾರೆ. ಕೈಲಾಸ ಮಂಟಪ ಕಟ್ಟೋದು ಅರ್ಧ ಆದಾಗ ಬಡಿಗೇರ್ ಕಾಳಪ್ಪಗೆ ಪ್ಲೇಗ ಬಂದ ಇನ್ನೇನು ಒಂದು ಕ್ಷಣದೊಳಗೆ ಜೀವ ಹೊಕ್ಕಿತ್ತು. ಆವಾಗ ನಿನ್ನ ಬಾಳಿನೊಳಗೆ ಹೊತ್ತು ಮುಳಗಾಕತ್ತೈತಲ್ಲೋ ಅಂತ ಸಿದ್ಧಾರೂಢರಂದ್ರಂತ, ನನ್ನ ಬಾಳಿನ ಸೂರ್ಯನಾದ ನೀನ ಎದುರಿಗೆ ನಿಂತಾಗ ಅದು ಹೆಂಗೆ ಹೊತ್ತು ಮುಣಗತೈತಿ ಅಂತ ಬಡಿಗೇರ್ ಕಾಳಪ್ಪ ಕೇಳಿದ. ಆವಾಗ ಬಡಿಗೇರ ಕಾಳಪ್ಪಗೆ ಮತ್ತೆ ಮರು ಆಯುಷ್ಯವನ್ನು ಅನುಗ್ರಹಿಸಿ ಅವನ ಕೈನಿಂದ ಮತ್ತೆ ಕೈಲಾಸ ಮಂಟಪವನ್ನು ಕಟ್ಟಿಸಿದಂಥ ಪುಣ್ಯಾತ್ಮರು ಸಿದ್ಧಾರೂಢರು. ಜಾತ್ರೆಗೆ ಬಂದಂಥ ಎಲ್ಲ ಭಕ್ತರು ಉದ್ಧಾರ ಆಗ್ಬೇಕಂತ ಹೇಳಿ ತಿಳ್ಕೊಂಡು ಕೈಲಾಸ ಮಂಟಪದ ತುತ್ತು ತುದಿ ಮೇಲೆ ಹತ್ತಿ ನಾಲ್ಕು ದಿಕ್ಕಿನೊಳಗೆ ನೋಡಿ ಎಲ್ಲಿ ಮಠ ನನ್ನ ದೃಷ್ಟಿ ಹರಿತೋ ಅಲ್ಲಿ ಮಠ ಇದ್ದಂಥವರೆಲ್ಲರೂ ಉದ್ಧಾರ ಆದರು ಅಂತ ಹೇಳಿ ಕರ ಹೇಳಿದಂಥ ಪುಣ್ಯಾತ್ಮರು ಸಿದ್ಧಾರೂಢರು.
ಇದರೊಳಗೆ ನಾವು ಒಂದು ಫೋಟೋ ಹಾಕಿದ್ದೇನೆ. ಅದು ಸ್ವತಃ ಸಿದ್ಧಾರೂಢರಿದ್ದಾಗ ರಾಜ ಮಹಾರಾಜರು ಬಂದಕ್ಯಾರ ವಿಶೇಷವಾದಂಥ ಪೂಜೆಯನ್ನು ಕೈಲಾಸ ಮಂಟಪದೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಮಾಡಿದಂಥ ಪುಣ್ಯಮಯವಾದಂಥ ಒಂದು ಆ ಒಂದು ಫೋಟೋ. ಅದನ್ನು ನೋಡಿ ನಾವೆಲ್ಲರೂ ಧನ್ಯರಾಗೋಣ. ಇವತ್ತಿನ ಮಠನೂ ಸಹಿತ ಕೈಲಾಸ ಮಂಟಪದೊಳಗೆ ಸೇವೆಯನ್ನು ಮಾಡುತ್ತಿರುವಂತಹ ನಮ್ಮ ಏಕನಾಥ ಅವರನ್ನು ಮೊದಲು ಮಾಡಿಕೊಂಡು ಅಲ್ಲಿದ್ದಂಥ ಭಜನಾ ಮಂಡಳದ ಎಲ್ಲ ಭಕ್ತರು ಸಹಿತ ಧನ್ಯರು. ಸಿದ್ಧಾರೂಢರ ಮಠದೊಳಗೆ ಸೇವೆಯನ್ನು ಮಾಡುವಂಥವರೆಲ್ಲರೂ ಪುಣ್ಯಾತ್ಮರು, ಹುಬ್ಬಳ್ಳಿವರೆಗಿಲ್ಲಿ ಇರುವಂಥ ಎಲ್ಲರೂ ಧನ್ಯಾತ್ಮರು ಅಂತ ಹೇಳಿ ತಿಳಿದು ಈ ಕೈಲಾಸ ಮಂಟಪದ ದರ್ಶನವನ್ನು ನಾವು ಒಂದು ಸಾರಿ ಆದರೂ ಮಾಡಿ ಧನ್ಯರಾಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.